ಎರಡು ದಿನಗಳ ದಕ್ಷಿಣ ಕನ್ನಡ ಜಿಲ್ಲಾ ಇಪ್ಪತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಹಿರಿಯ ಸಾಹಿತಿ ಬಿ.ಆರ್. ಲಕ್ಷ್ಮಣರಾವ್ ಮಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ವಿಧಾನಸಭಾಧ್ಯಕ್ಷ ಯು.ಟಿ. ಖಾದರ್, ಸಮ್ಮೇಳನದ ಅಧ್ಯಕ್ಷ ಡಾ ಪ್ರಭಾಕರ್ ಶಿಶಿಲ್ ಸೇರಿದಂತೆ ಹಲವು ಪ್ರಮುಖರು ಉಪಸ್ಥಿತರಿದ್ದರು. ಈ ವೇಳೆ ಸಮ್ಮೇಳನದ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಲಾಯಿತು.
ಅಮೃತ್ ಸೋಮೇಶ್ವರ ಅವರೆಲ್ಲರನ್ನು.
ಬಳಿಕ ಲಕ್ಷ್ಮಣರಾವ್, ಸಾಹಿತ್ಯ ಎಲ್ಲರನ್ನೂ ಒಳಗೊಳ್ಳುವ ಭಾವವನ್ನು ಹೊಂದಿದೆ.
ಇಲ್ಲಿ ವಸುಧೈವ
ಸಾಹಿತಿಗಳಿಗೆ ಮುಕ್ತವಾಗಿ ಬರೆಯುವ ಅವಕಾಶ ಸಿಗಬೇಕು. ಜೊತೆಗೆ ಮಾತೃಭಾಷೆಯಲ್ಲಿ ಹೆಚ್ಚು ಅವಕಾಶ ದೊರೆಯಬೇಕು ಎಂದು ಹೇಳಿದರು.
ಶಾಂತಿಯ ತೋಟ ಅಂತ ಕುವೆಂಪು ಈಗಲೂ ಹೇಳ್ತಾರೆ. ಈ ಭಾವನೆ ಇದೆಯಲ್ಲ, ಈ ಒಳಗೊಳ್ಳುವ ಭಾವನೆ ಇದೇ ಸಾ ಇದು ಸಾಹಿತ್ಯದ ನಿಜವಾದ ಅರ್ಥ. ಆದ್ದರಿಂದಲೇ ಈ ಸಮ್ಮೇಳನದ ಆಶಯ ಅಂತ ಸಾಹಿತ್ಯದ ಮನೆ ಬಹುತ್ವಕ್ಕೆ ಮನ್ನಣೆ ಅಂತಿದೆಯಲ್ಲ, ಅದು ಕೂಡ ಅದನ್ನೇ ಹೇಳುವಂಥ ಮಾತು.
ವಿಚಾರ ಚರ್ಚೆ ಮಾಡುವಂಥದ್ದು ಇಲ್ಲೆಲ್ಲವೂ
ಯು.ಟಿ ಖಾದರ್, ಗ್ರಾಮ ಮಟ್ಟದಲ್ಲಿ ಸಾಹಿತ್ಯ ಸಮ್ಮೇಳನ ನಡೆಸುವ ಅಗತ್ಯವಿದೆ. ಇದರಿಂದ ಸ್ಥಳೀಯ ಪ್ರತಿಭೆಗಳಿಗೆ ಪ್ರೋತ್ಸಾಹ, ಸಹಕಾರ ಸಿಗಲಿದೆ. ಇದೇ ಮೊದಲ ಬಾರಿಗೆ ವಿಧಾನಸೌಧದಲ್ಲಿ ಇದೇ ಇಪ್ಪತ್ತೇಳರಿಂದ ಮಾರ್ಚ್ ಮೂರರವರೆಗೆ ಸಾಹಿತ್ಯ ಮತ್ತು ಪುಸ್ತಕ ಮೇಳವನ್ನು ಆಯೋಜಿಸಿದ್ದು, ಸಾಹಿತ್ಯ ಅಭಿರುಚಿ ಮೂಡಿಸುವುದು ಇದರ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಹೇಗೆ ನಾವು ಮುಂದೆ ತಗೊಂಡು ಹೋಗಬೇಕು, ಭವಿಷ್ಯದ ಹೇಗೆ ಮುಟ್ಟಿಸ್ಬೇಕಂತ ಹೇಳಿ ಆ ಚರ್ಚೆಗೆ ಅನುಗುಣವಾಗಿ ಸಾಹಿತ್ಯ ಸಮ್ಮೇಳನ ನಡೆದುಕೊಂಡು ಆ ರೂಪುರೇಷೆ ಮುಖ ಇವತ್ತು ಮುಂದೆ ಇದನ್ನು ನಾವು ಅನುಷ್ಠಾನ ಮಾಡುವಂತಹ ಒಂದು ಎಲ್ಲರ ಜವಾಬ್ದಾರಿ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು.
ಕಾವೇರಿಯಿಂದ ಗೋದಾವರಿವರೆಗೆ
ಡಾ ಪ್ರಭಾಕರ್ ಶಿಶಿಲ್, ಸಮಾನತೆ ಮತ್ತು ಶೋಷಣೆ ರಹಿತ ಸಮಾಜ ನಿರ್ಮಾಣ ಸಾಹಿತ್ಯದ ಉದ್ದೇಶವಾಗಿದೆ. ಲಿಂಗ, ಭಾಷೆ, ಸಾಮಾಜಿಕ, ಧಾರ್ಮಿಕ ತಾರತಮ್ಯ ನಿವಾರಣೆಯಾಗುವ ಜೊತೆಗೆ ಆರ್ಥಿಕ, ಪ್ರಾದೇಶಿಕ ಅಸಮತೋಲನವೂ ದೂರವಾಗಬೇಕು ಎಂದು ಹೇಳಿದರು. ಸರ್ಕಾರಿ ಶಾಲೆಗಳಿಗೆ ಮೂಲಸೌಕರ್ಯ, ಶಿಕ್ಷಕರ ನೇಮಕಕ್ಕೆ ಹೆಚ್ಚು ಆದ್ಯತೆ ನೀಡುವ ಅಗತ್ಯವಿದೆ. ರಾಜ್ಯದಲ್ಲಿ ಐವತ್ತು ಸಾವಿರ ಶಿಕ್ಷಕರು ನಿವೃತ್ತರಾಗಿದ್ದು, ಅವರ ಜಾಗಕ್ಕೆ ಸರ್ಕಾರ ಹೊಸ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಂಡಿಲ್ಲ. ಎರಡು ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಇನ್ನಷ್ಟು ಶಿಕ್ಷಕರು ನಿವೃತ್ತರಾಗಲಿದ್ದಾರೆ. ಹೀಗಾಗಿ ಸರ್ಕಾರ ಶಿಕ್ಷಕರ ನೇಮಕಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕಾಗಿದೆ ಎಂದರು.
ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೂವತ್ತೆಂಟು ಸಾವಿರ ಸರಕಾರಿ ಅಧ್ಯಾಪಕರು ನಿವೃತ್ತರಾಗ್ತಾರೆ. ಅಲ್ಲಿಗೆ ಸರಕಾರಿ ಕನ್ನಡ ಶಾಲೆಗಳೆಲ್ಲ ಮುಚ್ಚಿ ಹೋಗುವ ಪರಿಸ್ಥಿತಿಗೆ ಬರ್ತದೆ.
ಇದೇ ವೇಳೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.